ರೀ, ನಾವು ಮೊನ್ನೆ ನಾರವಿಗೆ ಒಂದು ಮದ್ವೆಗೆ ಹೋಗಿದ್ವಲ್ಲ, ಅಲ್ಲಿ Icecream ಎಲ್ಲ ಇತ್ತು ನೋಡಿ ಆ ಫಂಕ್ಷನ್ ಅಲ್ಲಿ, ತುಂಬಾ ಟೇಸ್ಟ್ ಇತ್ತು. ಅದು ಯಾರ್ದು?
ಅದು ನಮ್ಮ ಯೋಗೀಶ್ ಅನ್ನೋದು, ಯೋಗೀಶ್ ಕುಲಾಲ್ ಅಂತ ಇದ್ದಾರೆ, ನಾರವಿಯಲ್ಲಿ ಒಂದು ಅಂಗಡಿ ಇದೆ.
ಹೌದಾ? ತುಂಬಾ ತುಂಬಾ ಚೆನ್ನಾಗಿತ್ತು ಮಾತ್ರ. Icecream first class ಆಗಿತ್ತು. ನನ್ನ ಫ್ರೆಂಡಿಗೆ ಒಂದು ಮದ್ವೆ ಉಂಟು, ಫಂಕ್ಷನ್ ಉಂಟಂತೆ ಅವರ ಮನೆಯಲ್ಲಿ, ಅವರಿಗೆ ಅದನ್ನೇ ಹೇಳುವನ ಅಂತಲ್ಲ ಆರ್ಡರ್ ಮಾಡಿ.
ವೆರೈಟಿ ವೆರೈಟಿ ಎಲ್ಲ Icecream ಎಲ್ಲ ಉಂಟು. ಎಲ್ಲ ಮದುವೆ ಫಂಕ್ಷನ್ ಈ ತರ ಎಲ್ಲ ಫಂಕ್ಷನ್.
ಐಡಿಯಲ್ ಕಂಪನಿ ಅವ್ರದ್ದು Icecream ಮತ್ತೆ ಬೇರೆ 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 ಫ್ಲೇವರ್ ಅಲ್ಲಿ ಹಾಕಿ ಕೊಡ್ತಾರೆ. ಬೇರೆ ಬೇರೆ ಫ್ಲೇವರ್ಸ್ ಇದೆ. ಅನಂತರ ನಮ್ಗೆ ಯಾವ ತರ ವೆರೈಟಿ, ಫ್ರೂಟ್ ಸಲಾಡ್ ಬೇಕಾ, ಗಡ್ಬಡ್ ತರ, ಮತ್ತೆ ಸ್ಮೂದಿ ಅಂತೇಳಿ, ಆ ಥರ ವೆರೈಟಿ ವೆರೈಟಿ ಆಗಿ ಮತ್ತೆ ಬೇರೆ ಬೇರೆ ಫ್ಲೇವರ್ ಆಗಿ, ಅಂದ್ರೆ ತುಂಬಾನೇ ಚೆನ್ನಾಗಿದೆ ಮಾತ್ರ. Icecream first class ಆಗಿದೆ. ಅವರೇ ಬಂದು ಸಪ್ಲೈ ಮಾಡ್ತಾರೆ ನಮಗೆ.
ನಂದಿನಿ ಹಾಲಿದ್ದು ಏಜೆಂಟ್ ಅವರು.
ನಂದಿನಿ ಹಾಲಿನ ಏಜೆಂಟ್ ಕೂಡ ಅವರಾಗಿದ್ದಾರೆ. ನಿಮಗೆ ಬೇಕಾದ್ರೆ ಕೆಳಗೆ ನಾವು ಅವರ ನಂಬರ್ ಮತ್ತು ವಿಳಾಸ ಕೊಡ್ತೇವೆ, ಅದಕ್ಕೆ ಸಂಪರ್ಕಿಸಿ. Thank you friends.
Yogish Naravi ಅಂಗಡ ಐಡಿಯಲ್ Icecream, Amul ಹಂಗೆ Icecream function ಪೇರ್ದ ಏಜೆನ್ಸಿ ನಾರಾವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಯೋಗೀಶ್ ಕುಲಾಲ್ರವರು ಫಂಕ್ಷನ್ಗಳಿಗೆಲ್ಲ Icecream ಯಾವ ಥರ ಆರ್ಡರ್ ಕೊಡ್ತಾರೆ ಅಂತ ಅವ್ರ ಬಾಯಲ್ಲೇ ಹೇಳಿದ್ರಲ್ಲ. ಆದಷ್ಟು ಸಪೋರ್ಟ್ ಮಾಡಿ. ಇವರ ಶಾಪ್ ಫ್ರೆಂಡ್ಸ್, ನಾರವಿ ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಕಾಶಿಮಠ ಸಿಗತ್ತೆ. ಅಲ್ಲೇ ಗಣೇಶ್ ಮೆಡಿಕಲ್ ಅಂತ ಇದೆ, ಅದರ ಪಕ್ಕದಲ್ಲಿ ಇವರ ಶಾಪ್ ಇದೆ. ಆದಷ್ಟು ಸಪೋರ್ಟ್ ಮಾಡಿ. Thank you friends.